ಹೆಸರು ಶ್ರೀ ವೆಂಕಟರೆಡ್ಡಿ ಮೇಟಿ, ಕ್ಷೇತ್ರ ಸಮಾಜ ಸೇವೆ. ಕಳೆದ ಐವತ್ತು ವರ್ಷದಿಂದ ಸಮಾಜಮುಖಿಯಾದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಸಸಿ ನೆಡುವ ಕಾರ್ಯಕ್ರಮ, ಸ್ವಚ್ಛತಾ ಕಾರ್ಯಕ್ರಮ, ಕೋವಿಡ್ ಸಂದರ್ಭದಲ್ಲಿ ಮಾಸ್ಕ್ ಮತ್ತು ಆಹಾರ ವಿತರಣೆ ಮಾಡುವುದು ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಯಾವುದೇ ಆಸೆ ಆಕಾಂಕ್ಷೆ ಇಲ್ಲದೆ ಜನಸೇವೆಯೇ ಜನಾರ್ದನ ಸೇವೆ ಎಂದು ಬದುಕುತ್ತಿದ್ದಾರೆ. ಇವರು ಮೂಲತಃ ಕೃಷಿ ಕುಟುಂಬದಿಂದ ಬೆಳೆದು ಬಂದ ಶ್ರೀ ಫಕೀರೆಡ್ಡಿ ನಿ ಮೇಟಿ ಮತ್ತು ಶ್ರೀಮತಿ ಬಸಮ್ಮ ಪ ಮೇಟಿ ಇವರ ಮೂರನೇ ಪುತ್ರನಾಗಿ ದಿನಾಂಕ ನಾಲ್ಕು ಒಂಬತ್ತು ಹತ್ತೊಂಬತ್ತು ನೂರ ಐವತ್ತೆರಡನೆಯ ಇಸ್ವಿಯಲ್ಲಿ ಅರಿಶಿನಗುಡಿಯಲ್ಲಿ ಜನಿಸಿದರು. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಅರಿಶಿನಗುಡಿ ಮತ್ತು ಚಿಕ್ಕ ನರಗುಂದದಲ್ಲಿ ಕಲಿತು ಮುಂದೆ ಬಂದರು. ಎಂಟರಿಂದ ಹತ್ತನೇ ತರಗತಿ ಸರ್ಕಾರಿ ಪ್ರೌಢಶಾಲೆ ನರಗುಂದದಲ್ಲಿ ಪಾಸಾಗಿ ನಂತರ ಧಾರವಾಡದಲ್ಲಿ ಪ್ರತಿಷ್ಠಿತ ಕರ್ನಾಟಕ ಕಾಲೇಜ್ ಧಾರವಾಡದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರವರೆಗೆ ಪದವಿಯನ್ನು ಪಡೆದುಕೊಂಡರು. ನಂತರ ಅವರು ಸರ್ಕಾರಿ ಕೆಲಸವನ್ನು ಬೆನ್ನು ಬೀಳದಂತೆ ಕೃಷಿ ಕ್ಷೇತ್ರವನ್ನು ವೃತ್ತಿಯಾಗಿ ಮಾಡಿಕೊಂಡರು. ವೃತ್ತಿಯೊಂದಿಗೆ ಪ್ರವೃತ್ತಿಯಾಗಿ ಸಾರ್ವಜನಿಕರ ಸೇವೆ ಮಾಡ್ತಾ ಬಂದಿದ್ದಾರೆ. ಸಮಾಜಕ್ಕೆ ಹೆಚ್ಚಿನ ಸೇವೆಯನ್ನು ಮಾಡಬೇಕೆಂದು ಇಚ್ಛೆಯಿಂದ ಎರಡ್ ಸಾವಿರದ ಹದಿನೈದರಲ್ಲಿ ಪಂಚಾಯಿತಿ ಚುನಾವಣೆಗೆ ಸ್ಪರ್ಧಿಸಿ ಮೂಲಕ ರಾಜಕೀಯ ಕ್ಷೇತ್ರವನ್ನು ಪ್ರವೇಶಿಸಿ ವಿಜೇತರಾದರು. ಪಂಚಾಯಿತಿ ಅಧ್ಯಕ್ಷರಾಗಿ ಐದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮ ಗದಗ ಜಿಲ್ಲೆಯಲ್ಲಿ ಮೊದಲ ಪ್ರಶಸ್ತಿಯನ್ನು ಭಾರತದ ಉಪರಾಷ್ಟ್ರಪತಿಗಳಾದಂತಹ ಸನ್ಮಾನ್ಯ ವೆಂಕಯ್ಯ ನಾಯ್ಡು ಅವರಿಂದ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇದಲ್ಲದೆ ಊರಲ್ಲಿ ಗುಡಿ ಗುಂಡಾರ ಜೀರ್ಣೋದ್ಧಾರ, ಶಾಲೆಯನ್ನು ಅಭಿವೃದ್ಧಿಪಡಿಸುವುದು, ಜನರಿಗೆ ಟ್ವೆಂಟಿ ಫೋರ್ ಇಂಟು ಶುದ್ಧ ಕುಡಿಯುವ ನೀರು, ಊರಲ್ಲಿ ರಸ್ತೆ ಡಾಂಬರೀಕರಣ ಮಾಡುವುದಲ್ಲದೆ ಕೆರೆಯ ಸ್ವಚ್ಛತೆಯಿಂದ ಇಡುವುದು ಎಲ್ಲ ಕಾರ್ಯಕ್ರಮಗಳನ್ನು ಜನರ ಸಹಕಾರದಿಂದ ಮಾಡಿ ಜನರಿಂದ ಮನ್ನಣೆಯನ್ನು ಪಡೆದಿದ್ದಾರೆ. ಈ ಸೇವೆಗಳನ್ನು ಸಲ್ಲಿಸುವುದನ್ನು ಪರಿಗಣಿಸಿ ಗದಗವಾಣಿ ದಿನಪತ್ರಿಕೆ ಹಾಗೂ ಗದಗವಾಣಿ ಕೇಬಲ್ ಟಿವಿ ವಾಹಿನಿಯ ಪ್ರತಿಷ್ಠಿತ ಕರುನಾಡ ಕಾಯಕ ಸನ್ಮಾನ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ನನ್ನ ಹೆಸರು ವೆಂಕಟರೆಡ್ಡಿ ಪಿಕ್ಕಿರೆಡ್ಡಿ ಮೇಟಿ, ಸಾಕಿ ನರಸಿಂಗೋಡಿ. ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಐದು ವರ್ಷ ಕೆಲಸ ಮಾಡಿದ್ದೇನೆ. ನಾನು ಪದವೀಧರನಾಗಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಕರ್ನಾಟಕ ಕಾಲೇಜಲ್ಲಿ ಪದವೀಧರನಾಗಿದ್ದೇನೆ. ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತರವರೆಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಕೆಲಸವನ್ನು ಮಾಡಿದ್ದೇನೆ. ಗ್ರಾಮದ ಎಲ್ಲ ಸ್ವಚ್ಛ ಗ್ರಾಮ, ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮವನ್ನಾಗಿ ನಮ್ಮ ಗದಗ ಜಿಲ್ಲೆಯಲ್ಲಿ ಫಸ್ಟ್ ನಮ್ಮದು ಜಾರಿಯಾದದ್ದು ಮತ್ತು ಶುದ್ಧ ಕುಡಿಯುವ ನೀರನ್ನು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಂಡ್ರೆಡ್ ಪರ್ಸೆಂಟ್ ಶೌಚಾಲಯ ನಿರ್ಮಾಣ ಮಾಡಿದ್ದೇವೆ. ಕೆರೆ ಸ್ವಚ್ಛಗೊಳಿಸಿದ್ದೇವೆ ಮತ್ತು ಧಾರ್ಮಿಕ ಕಾರ್ಯಗಳನ್ನು ಮಾಡಿದ್ದೇವೆ. ಶಾಲಾ ಕಾಲೇಜುಗಳನ್ನು ಸುಧಾರಿಸಿದ್ದೇವೆ. ಕೆರೆ ಕಟ್ಟೆಗಳನ್ನು ಸುಧಾರಿಸಿದ್ದೇವೆ. ಎಲ್ಲ ಸಮಾಜದವರಿಗೂ ಒಂದೇ ರೀತಿಯಲ್ಲಿ ಕಾರ್ಯವನ್ನು ಮಾಡಿದ್ದೇವೆ ಮತ್ತು ಎಲ್ಲ ಜನರಿಗೂ ಹೌಸಿಂಗ್ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲ ಮಾಡಿಸಿದ್ದೇವೆ. ನಾವು ರೈತಾಪಿ ವರ್ಗದವರಾಗಿದ್ದು ಸಾವಯವ ಗೊಬ್ಬರವನ್ನು ಬಳಸಿ ಉತ್ಪನ್ನವನ್ನು ದೊಡ್ಡ ಪ್ರಮಾಣದಲ್ಲಿ ತೆಗೆಯುತ್ತೇವೆ. ಇದರಿಂದ ಜನರಿಗೆ ಎಲ್ಲರಿಗೂ ಹೇಳಿದ್ದೇವೆ, ಎಲ್ಲರೂ ಸಾವಯವವನ್ನು ಬೆಳೆದು ಜನರ ಆರೋಗ್ಯವನ್ನು ಕಾಪಾಡಿಕೊಳ್ಳ ಎಂದು ಎಲ್ಲರಿಗೂ ಹೇಳಿದ್ದೇವೆ. ನಲವತ್ತು ಎಕರೆ ಜಮೀನಿನಲ್ಲಿ ಒಳ್ಳೆಯ ಫಸಲನ್ನು ತೆಗೆದಿದ್ದೇವೆ. ನಮ್ಮ ಬೆಳೆಗಳು ಗೋಂಜಾಳ, ಹತ್ತಿ, ಸೂರ್ಯಪಾನ, ಹೆಸರು ಎಲ್ಲ ಧಾನ್ಯಗಳನ್ನು ಬೆಳೆಯುತ್ತೇವೆ. ಸಮಾಜ ಸೇವೆಯನ್ನು ಮೊದಲಿಂದಲೂ ಮಾಡಬೇಕಂತ ಹವ್ಯಾಸ ಐತ್ರಿ, ಅದು ಮಾಡ್ಕೊತ ಬಂದದ್ದೈತಿ. ನಾವು ಸಮಾಜ ಸೇವೆಯನ್ನು ಮಾಡ್ಕೊತ ಹಂಗೆ ನಿರಂತರವಾಗಿ ಮೂವತ್ತು ವರ್ಷಗಳ ಕಾಲ ಸೇವೆಯನ್ನು ಮಾಡುತ್ತಾ ಬಂದು ಕೊನೆಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೇನೆ. ಅದರಲ್ಲಿ ನನಗೆ ತೃಪ್ತಿ ತಂದಿದೆ. ಎಲ್ಲ ಕಾರ್ಯಗಳನ್ನು ಮಾಡಿದ್ದೇನೆ, ಜನರು ಮೆಚ್ಚುಗೆಯನ್ನು ಪಡೆದಿದ್ದೆ. ಗದಗವಾಣಿ ದಿನಪತ್ರಿಕೆಯು ನನಗೆ ಒಂದು ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನ ಮಾಡಿದ್ದಕ್ಕೆ ನನಗೆ ಇನ್ನಷ್ಟು ಸೇವೆಯನ್ನು ಮಾಡುವ ಮಾಡಬೇಕೆಂಬ ಹುರುಪನ್ನು ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು.
ಓಕೆ,
ಹಾಂ, ವೆಂಕಟರಮಣ.
ಸ್ಟಾರ್ಟ್.
ರೀತಿಯವರೇ, ನಿಮ್ಮ ಗ್ರಾಮದ ನಿವಾಸಿಯಾದಂತಹ ವೆಂಕಟರೆಡ್ಡಿ ಮೇಟಿ ಅವರಿಗೆ ಗದಗ್ ವಾಣಿಯಿಂದ ನೀಡಲ್ಪಡ್ತಿರುವಂತಹ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿ ಕರ್ನಾಟಕ ಕಾಯಕ ಸಮ್ಮಾನ್ ಪ್ರಶಸ್ತಿ ಅನ್ನೋದಕ್ಕೆ ವಿಜೇತರಾಗಿದ್ದಾರೆ.
ಹಾಂ ಸರ್,
ಆ ಒಂದು ಪ್ರಶಸ್ತಿಯನ್ನ ನಿಮ್ಮ ಊರಿನವರಾದಂತಹ ವೆಂಕಟರೆಡ್ಡಿ ಅವರು ಪಡ್ಕೊಂಡಿದ್ದಕ್ಕೆ ನಿಮಗೆ ಅದ್ರ ಬಗ್ಗೆ ಏನು ಅನಿಸ್ತಾ ಇದೆ ಅನ್ನುವಂಥದ್ದನ್ನು ಒಂದೆರಡು ಮಾತುಗಳಲ್ಲಿ ಹೇಳಬೇಕು.
ಹಾಂ, ಖುಷಿ ಆಗುತ್ತೆ ಸರ್. ನಮ್ಮ ಊರಿನವರು ಒಂದು ಈ ಒಂದು ವಾಹಿನಿ ನಡೆಸುವಂತಹ ಒಂದು ಪ್ರಶಸ್ತಿನ ಪಡ್ಕೊಂಡಿರೋದು ಖುಷಿ ಅನಿಸುತ್ತೆ.
ಸರ್ ಮೈಕ್
ಭಾಳ ಮಾಜಿ ಅಂದ್ರೆ ಹಿರಿಯ ಮನುಷ್ಯರು, ನಮ್ಮ ಊರಿನೊಳಗೆ ಭಾಳ ದಿನದಿಂದ ಸಮಾಜ ಸೇವೆ ಮತ್ತು ರಾಜಕೀಯವಾಗಿ ಭಾಳ ಮುಂದುವರೆದಂಥ ಮನುಷ್ಯರು. ಅಂಥವ್ರಿಗೆ ಅರ್ಹ ವ್ಯಕ್ತಿಗಳು, ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಅರ್ಹ ವ್ಯಕ್ತಿಗಳಿಗೆ ಈ ಒಂದು ವಾಹಿನಿಯವರು ಈ ಒಂದು ಪ್ರಶಸ್ತಿ ಕೊಟ್ಟಾರಂತ ನನ್ನ ಅಭಿಪ್ರಾಯ ವೈಯಕ್ತಿಕವಾಗಿ. ಮತ್ತು ನಮ್ಮ ಊರಿಗೆ ಒಂದು ಒಂದು ಹೆಮ್ಮೆ ವಿಚಾರ, ಈ ಒಂದು ಹೆಮ್ಮೆ ವಿಚಾರ ಅಂತ ನಾನು ಹೇಳಕ್ಕೆ ಇಷ್ಟ.
ಅದೇ ರೀತಿಯಾಗಿ ನೀವು ಅವ್ರನ್ನ ಬಹಳ ಆತ್ಮೀಯತೆಯಿಂದ ನೋಡಿದಂಥವ್ರು ಅಂತೇಳಿ ಅನ್ನೋದು ನಮ್ಗೆ ತಿಳಿಪಡ್ತು.
ಹಾಂ ಸರ್.
ಆ ಕಾರಣದಿಂದ ನಿಮ್ಗೆ ಒಂದೆರಡು ಕ ಪ್ರಶ್ನೆಗಳನ್ನ ಹಾಕೋದಂದ್ರೆ, ಅವರ ಸಮಾಜಮುಖಿಯಾದಂತಹ ಕೆಲಸಗಳು ಯಾವ ರೀತಿಯಲ್ಲಿ ಅವರು ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ನಮ್ಗೆ ಒಂದೆರಡು ತಿಳಿಸ್ಕೊಡ್ಬೇಕು.
ಹಾಂ ಬಹುತೇಕ ಹೇಳ್ಬೇಕಂದ್ರೆ ಅವರು ಒಬ್ಬ ಎಜುಕೇಟೆಡ್. ಆವಾಗಿನ ಕಾಲದೊಳಗೆ ಭಾಳ ಜನ ಈ ಒಂದು ಡಿಗ್ರಿ ಮುಗಿಸ್ತಿರ್ಲಿಲ್ಲ ಆವಾಗಿನ ಟೈಮ್ನೊಳಗೆ. ಅವ್ರು ಆವಾಗಿನ ಟೈಮ್ನೊಳಗೆ ಒಂದು ಎಜುಕೇಟೆಡ್ ಪರ್ಸನ್. ಹಂಗಾಗಿ ಅವ್ರಿಗೆ ಭಾಳ ತಿಳುವಳಿಕೆ ಮಟ್ಟ ಹೆಚ್ಚು ಈ ಕೃಷಿ ಒಳಗೆ ಮತ್ತು ಸಮಾಜ ಸೇವೆ ಒಳಗೆ. ಈ ಒಂದು ನಮ್ಮ ಊರು ಗ್ರಾಮ ಸ್ವಚ್ಛ ಗ್ರಾಮ ಮತ್ತು ಗ್ರಾಮದ ಪರವಾಗಿ ಯಾವುದೇ ಒಂದು ಗ್ರಾಮ ದೇವತೆ ಜಾತ್ರೆ ಇರಲಿ, ಒಂದು ಊರಿನ ಗುಡಿ, ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಮುಂದೆ ನಿಂತು ಮುಂದಾಳತ್ವ ವಹಿಸಿ ಅವರೇ ಮಾಡೋದು. ಅವರು ಮತ್ತೊಂದು ನಾಲ್ಕೈದು ಜನ ಟೀಮ್ ಐತಿ ಅವರು. ಇವರಂತೂ ಮುಂಚೂಣಿಯೊಳಗೆ ಇದ್ದು ಒಂದು ಕೆಲಸ ಕಾರ್ಯಗಳನ್ನು ನಡೆಸ್ಕೊಡ್ತಾರೆ. ಆ ನಿಟ್ಟಿನೊಳಗೆ ಭಾಳ ಹೆಮ್ಮೆ ಅನಿಸುತ್ತೆ. ಅವ್ರಿಗೆ ಕೊಟ್ಟಿದ್ದು ಒಂದು ಒಳ್ಳೆಯ ವಿಚಾರನ, ನಮ್ಮ ನನ್ನ ಪ್ರಕಾರ ಒಳ್ಳೆಯ ವಿಚಾರ.
ಹ್ಞೂ ಇನ್ನೂ ಒಂದು ಅವ್ರ ಬಗ್ಗೆ ನಾವು ತಿಳ್ಕೊಂಡಂಥ ಸಂದರ್ಭದಲ್ಲಿ ಬಹಳ ಸರಳ ಸಜ್ಜನಿಕೆಯ ಮನುಷ್ಯ ಅನ್ನುವಂತಹ ಒಂದು ವಿಚಾರಗಳು ನಮ್ಗೆ ತಿಳಿದು ಬಂದು, ಆ ಒಂದು ನೆಲೆ ಒಳಗೆ ನೀವು ಅವರನ್ನು ಕಂಡ್ಕೊಂಡ ರೀತಿ ಯಾವ ರೀತಿಯಾಗಿದೆ?
ಹಾಂ, ಹೌದು ಹೌದು. ಹಾಂ, ನಾವು ಕಂಡಂಗೆ ಒಬ್ಬ ಸರಳ ವ್ಯಕ್ತಿ, ಸರಳ ಮನುಷ್ಯರು, ಒಬ್ಬ ಸರಳ ರೈತರು. ಮತ್ತು ಈ ಹಿಂದಿನ ಹೋದ ಪೀರಿಯಡ್ ಒಳಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸಾಕಷ್ಟು ಜನರ ಸೇವೆ ಮಾಡ್ಯಾರ. ಅವ್ರಿಗೆ ನಾವೆಲ್ಲ ಬೆಂಬಲ ಕೊಟ್ಟು ಈ ಊರಿಗೆ ಸಾಕಷ್ಟು ಕೆಲಸ ಮಾಡಿರಿ ಅಂತ ಎಷ್ಟು ಕೇಳ್ಕೊಂಡ್ರು ನಾವು ಕೇಳೋಕ್ಕಿಂತ ಮುಂಚೆನೇ ಕೆಲಸ ಮಾಡಿಕೊಟ್ಟಾರೆ. ಮತ್ತು ನಮ್ಮೂರಿನ ಶಾಲೆ ಮತ್ತು ರಸ್ತೆ ಮತ್ತು ಏನು ಗಟಾರ ಇವೆಲ್ಲನೂ ನಿಂತು ಅವರೇ ನಿಂತು ಮಾಡಿದ್ದು. ನಾವು ಹೇಳೋಕ್ಕಿಂತ ಪೂರ್ವದೊಳಗೆ ಅವರು ಮಾಡ್ತಿದ್ದರು. ಹೀಗಾಗಿ ನಾವು ಅವ್ರನ್ನ ಒಳ್ಳೆಯ ಆತ್ಮೀಯತೆಯಿಂದ ಒಂದು ದೊಡ್ಡ ಸ್ಥಾನದೊಳಗೆ ನೋಡ್ತೀವಿ.
ಈಗ ಅವರು ಪಂಚಾಯಿತಿ ಸದಸ್ಯರಿದ್ದಂಥ ಸಂದರ್ಭದೊಳಗೆ, ಅಧ್ಯಕ್ಷರಾದಂಥ ಸಂದರ್ಭದೊಳಗೆ ಇಲ್ಲಿ ಒಂದಿಷ್ಟು ಅಭಿವೃದ್ಧಿ ಕಾರ್ಯಗಳು ಸಾಕಷ್ಟು ಪ್ರಮಾಣದೊಳಗೆ, ಅಂದ್ರೆ ಇತರೆ ಅಧ್ಯಕ್ಷರಿಗಿಂತಲೂ ಇವರು ಅಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ ಒಂದಿಷ್ಟು ಅಭಿವೃದ್ಧಿ ಕಾರ್ಯಗಳು ಹೆಚ್ಚಿನ ಪ್ರಮಾಣದಲ್ಲಿ ನಡೆದವು ಅನ್ನೋದನ್ನು ಗ್ರಾಮಸ್ಥರನ್ನು ನಾವು ಕೇಳಿದಂಥ ಸಂದರ್ಭದಲ್ಲಿ ತಿಳಿದು ಬಂತು.
ಹೌದು,
ಆ ರೀತಿಯಲ್ಲಿ ಇವರು ವಿಶೇಷವಾಗಿ ಮಾಡಿರುವಂತಹ ಒಂದಿಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಯಾವಂತ ಅನ್ನೋದ್ರ ಬಗ್ಗೆ, ಈಗ ಶೌಚಾಲಯ ಬಯಲು ಬೇಸಿ ಹಿಂಗೆಂಥವೆಲ್ಲ ಕಾರ್ಯಕ್ರಮಗಳದಾವಲ್ಲ, ಅಂಥವನ್ನ ಕೆಲವನ್ನ ನೀವು ಇಲ್ಲಿ ಹೇಳೋದಕ್ಕೆ ಸಾಧ್ಯ ಆಗ್ತದೆ?
ಮಾಡಿದ್ರು. ಹೌದು ಸರ್, ಹೌದು ಸರ್, ಆಗ್ತದೆ ಸರ್. ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿರುವಂಥ ಸಮಯದೊಳಗೆ ನಮ್ಮ ಭಾಗದ ಶಾಸಕರಾಗಿ ಸನ್ಮಾನ್ಯ ಬೇರೆ ಅಂಗಡಿ ಸಾಹೇಬರು ಅವರವರ ಒಡನಾಟನೂ ಚೆಂದ ಇತ್ತು. ಒಳ್ಳೊಳ್ಳೆ ಗ್ರ್ಯಾಂಟ್ಗಳನ್ನ ಹಾಕಿಸ್ಕೊಂಡು ನಮ್ಮ ಊರಿಗೆ ತೊಗೊಂಡ್ಬಂದರು. ಮತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರ ಸ್ವಚ್ಛ ಗ್ರಾಮ ಯೋಜನೆ ಅಡಿಯೊಳಗೆ ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮವನ್ನು ನಮ್ಮ ಅರಸಿನಮರಡಿಯನ್ನು ಮಾಡಿದರು. ಅದೇ ರೀತಿಯಾಗಿ ಏನು ಸ ಒಂದೊಂದು ಒಂದು ಎರಡು ಮೂರು ಚೆಕ್ ಡ್ಯಾಮ್ ನಿರ್ಮಾಣ ಮಾಡಿದರು. ಮತ್ತು ಕೆರೆಯನ್ನು, ನಮ್ಮೂರಿನ ಕೆರೆಯನ್ನು ಭಾಳ ಸ್ವಚ್ಛ ನೀಟಾಗಿತ್ತು. ಕುಡಿಯೋ ನೀರಿನ ವ್ಯವಸ್ಥೆ ಹೆಂಗಿತ್ತಪ್ಪ ಅಂದರೆ ಈ ಹಿಂದೆ, ಇವಾಗ ಸ್ವಲ್ಪ ಸ್ವಲ್ಪ ಇದು ಆಗಿದೆ. ಕುಡಿಯೋ ನೀರಿನ ವ್ಯವಸ್ಥೆ ಮಾತ್ರ ಅವರು ಇದ್ದಾಗ ಭಾಳ ಮುಂಜಾಗ್ರತೆ ವಹಿಸಿ ಮುಂದೆ ನಿಂತು ಪ್ರತಿನಿತ್ಯ ಎಲ್ಲ ಏರಿಯಾಕ್ಕೂ ನೀರು ಬರುವಂಥ ವ್ಯವಸ್ಥೆನ ಮಾಡ್ತಿದ್ದರು. ಭಾಳ ಊರೊಳಗೆ ಯಾವುದೇ ಸಮಸ್ಯೆ ಬಂದ್ರೂ ಕಾಳಜಿ ವಹಿಸಿ ಮುಂದೆ ನಿಂತು ಮಾಡುವಂಥ ಕೆಲಸನ ಅವ್ರು ಮಾಡಿದ್ದಾರೆ ಅಂತ ನಾನು
ಗುಡಿ ಜೀರ್ಣೋದ್ಧಾರ.
ಮಾಡಿದ್ದಾರೆ ಸರ್. ಗುಡಿ ಜೀರ್ಣೋದ್ಧಾರ, ಯಾವುದೇ ಒಂದು ಗುಡಿನ ವಾಪಸ್ ಪುನರ್ ನಿರ್ಮಾಣ ಮಾಡಬೇಕು ಅಂತಂದ್ರೆ ಅವ್ರ ಮುಂದಾಳತ್ವ ಇರ್ತೈತೆ. ಒಂದು ನಾಲ್ಕೈದು ಜನ ಹಿರಿಯರನ್ನ ಕರ್ಕೊಂತಾರೆ, ಊರೊಳಗೆ ಎಲ್ಲರನ್ನು ಕರ್ಕೊಂಡು ಪಟ್ಟಿ ಎತ್ತೋದು, ಮುಂದಾಳತ್ವ ವಹಿಸೋದು, ಅದ್ರದ್ದು ಸ್ಟಾರ್ಟಿಂಗಿಂದ ಮುಗಿಯುವರೆಗೂ ಅದನ್ನು ಕೆಲಸ ಮುಗಿಸಿ ಅವ್ರ ಮನೆಗೆ ಬರ್ತಾರೆ. ಅದು ನಮ್ಗೆ ಖುಷಿ ವಿಚಾರ. ಈ ಮುಂದಿನ ಅಂದರೆ ನಮ್ಮಂಥವ್ರಿಗೆ ಮುಂದೆ ಯುವ ಪೀಳಿಗೆಗೆ ಅವರು ಒಂದು ಹಾಕಿಕೊಟ್ಟಿರುವ, ಅವ್ರು ಮಾಡಿರುವಂಥ ಕೆಲಸ ಒಂದು ಮಾದರಿ ಅಂತ ನಾನು ಹೇಳ್ತೀನಿ ಸರ್.
ನಂತರ ಈ ಶಾಲಾ ಶಿಕ್ಷಣ ಶಿಕ್ಷಣ ಕ್ಷೇತ್ರದೊಳಗೆ ಇದ್ದಂಥವ್ರು ಅಂದ್ರೆ ಕಾಲೇಜು ಮತ್ತು ಶಾಲಾ ಮಟ್ಟದೊಳಗಿರುವಂಥ ವಿದ್ಯಾರ್ಥಿಗಳು ನಿಮ್ಮ ಗ್ರಾಮಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅವರ ಸಹಕಾರ ಮತ್ತು ಏನು ಮಾರ್ಗದರ್ಶನ ಯಾವ ರೀತಿಯಾಗಿರ್ತದೆ?
ಹಾಂ ಸರ್. ಒಳ್ಳೆಯ ನಮ್ಮ ಶಾಲೆಯ ಗುರುಗಳು ಮತ್ತು ಇಲ್ಲಿರುವಂಥ ಮುಖ್ಯೋಪಾಧ್ಯಾಯರು ಅವ್ರ ಜೊತೆ ಒಳ್ಳೆಯ ಒಡನಾಟನೂ ಇತ್ತು ಸರ್.
ಒಳ್ಳೆ ಬಾಂಧವ್ಯ, ಶಾಲೆನೂ ಭಾಳ ಇಂಪ್ರೂವ್ಮೆಂಟ್ ಮಾಡಿದರು ಇವರು.
ಕ್ಯಾಂಪ್.
ಅಲ್ಲಿ ಪರಿಸರ ಮತ್ತು ಇದನ್ನು ಮಾಡಿದರು. ನಮ್ಮ ಎನ್ ಎಸ್ ಎಸ್ ಕ್ಯಾಂಪ್ ಅಂತಂದು ಹಾಕ್ಕೊಂಡ್ವಿ ಅವ್ರ ಅಧ್ಯಕ್ಷರು ಇದ್ದ ಟೈಮ್ನಾಗ. ನಾವು ಸಮಾಜ ಸೇವಾ ಶಿಬಿರ ಅಂತಂದು ನಾವು ಬಿ ಎಸ್ ಡಬ್ಲ್ಯೂ ಕಾಲೇಜಿಂದ ಅವರ ಅಧ್ಯಕ್ಷತೆ ಒಳಗೆ ನಡೆಸ್ಕೊಟ್ರು. ನಮ್ಮ ಕಿರಣ್ ಕುಮಾರ್ ರಾಯ್ ಸರು ಅವರು ಅವರು ಇದ್ದರು. ಅವರ ಒಂದು ಸಹಕಾರದಿಂದ ಈ ಊರೊಳಗೆ ಒಂದು ಸಾಕಷ್ಟು ಸಮಾಜ ಸುಧಾರಣೆ ಕಾರ್ಯಕ್ರಮಗಳನ್ನ ಅವ್ರ ನೇತೃತ್ವದೊಳಗೆ, ಮಾರ್ಗದರ್ಶನದೊಳಗೆ ನಾವು ಕಂಡೀವಿ ಮತ್ತು ಅವನ್ನ ನಾವು ಏನು ಅನುಸರಿಸ್ತೀವಿ ಅಂತ ನಾನು ಹೇಳ್ತೀನಿ.